ಹಾಯ್, ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಚನ್ನು ಪಾಟೀಲ್. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಮಾಸಿಕ ವೇತನ ಬರ್ತಕ್ಕಂತಹ ಒಂದು ಸ್ಕೀಮ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆ ಸ್ಕೀಮಲ್ಲಿ ಪ್ರತಿ ತಿಂಗಳು ಸಾವಿರದ ಎರಡುನೂರು ರೂಪಾಯಿ ಬರ್ತಕ್ಕಂಥದ್ದು. ಸೊ ಆ ಸ್ಕೀಮ್ ಯಾವುದು, ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಾಗ್ತವೆ, ಅರ್ಜಿ ಎಲ್ಲಿ ಸಲ್ಲಿಸಬೇಕು, ಅರ್ಜಿ ಸಲ್ಲಿಸಬೇಕಾದ್ರೆ ಏನೆಲ್ಲ ಮಾನದಂಡಗಳಿದಾವೆ ಅಂತೇಳಿ ಫುಲ್ ಕಂಪ್ಲೀಟಾಗಿ ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡ್ತಾ ಇದ್ದೀನಿ. ಇದುವರೆಗೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊಳ್ತಾ ಇದ್ದೀನಿ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ ಒಂದು ಲೈಕನ್ನು ಮಾಡಿ. ಸ್ನೇಹಿತರೆ, Sandhya Suraksha Yojana ಬಗ್ಗೆ ನೀವು ಕೇಳಿರ್ತೀರಾ. ಸಂಧ್ಯಾ ಸುರಕ್ಷಾ ಯೋಜನೆಯಲ್ಲಿ ನಾವು ಅರ್ಜಿ ಸಲ್ಲಿಸಿ ಅಲ್ಲಿ ನಾವು ಪ್ರತಿ ತಿಂಗಳು ಸಾವಿರದ ಎರಡುನೂರು ರೂಪಾಯಿ ನಾವು ಮಾಸಿಕ ವೇತನವನ್ನು ಪಡ್ಕೊಳ್ಬೋದು. ಇದು ಪೆನ್ಷನ್ ಯೋಜನೆಗೆ ಸಂಬಂಧಪಟ್ಟಂತೆ ಸಂಧ್ಯಾ ಸುರಕ್ಷತೆ ಅಲ್ಲಿ ಬರ್ತಕ್ಕಂತಹ ಈ ಸ್ಕೀಮ್ದಾಗಿರುತ್ತೆ. ಸೊ ಹಾಗಾದರೆ ಈ Sandhya Suraksha Yojana ಅನ್ನುವಂಥದ್ದು ಯಾವಾಗ ಜಾರಿಗೆ ಬಂದಿದೆ, ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಏನೆಲ್ಲ ದಾಖಲಾತಿಗಳು ಬೇಕಾಗ್ತವೆ, ಏನೆಲ್ಲ ಕಂಡೀಷನ್ ಇದಾವೆ ಅಂತ ಹೇಳಿ ನೋಡೋದಾದರೆ, ಮೊದಲಿಗೆ ಇಲ್ಲಿ ವಿವರಗಳನ್ನು ನೀಡ್ತಾ ಇದ್ದಾನೆ. ಈ ಸರ್ಕ್ಯುಲರಲ್ಲಿ ಕಂಡೀಷನ್ಗಳನ್ನು ಕೊಟ್ಟಿದ್ದಾನೆ. ಆ ಕಂಡೀಷನ್ ಏನಂತೇಳಿ ಒಂದೊಂದೇ ನೋಡೋದಾದರೆ, ಅರವತ್ತೈದು ವರ್ಷದ ಅಥವಾ ಮೇಲ್ಪಟ್ಟ ವಯಸ್ಸಿನ ಹಿರಿಯ ಜೀವಿಗಳನ್ನು ಆರ್ಥಿಕ ಸಂಕಷ್ಟದಿಂದ ಪಾರು ಮಾಡುವ ದಿಶೆಯಲ್ಲಿ ಸಂಧ್ಯಾ ಸುರಕ್ಷಾ ಯೋಜನೆಯನ್ನು ದಿನಾಂಕ ಎರಡು ಏಳು ಎರಡು ಸಾವಿರದ ಏಳರಿಂದ ಮಾಶಾಸನವನ್ನು ಪ್ರಾರಂಭಿಸಲಾಗಿದೆ. ಹಾಗೆ ಕೆಳಕಂಡ ವ್ಯಕ್ತಿಗಳು ಈ ಮಾಶಾಸನವನ್ನು ಅರ್ಹರಾಗಿರುತ್ತಾರೆ. ಅಂದರೆ ಇಲ್ಲೇನು ಹೇಳ್ತಾ ಇದ್ದಾನೆ, ಅರವತ್ತೈದು ವರ್ಷ ಅರವತ್ತೈದು ವರ್ಷಕ್ಕಿಂತ ಮೇಲ್ಪಟ್ಟಂತಹ ವ್ಯಕ್ತಿಗಳಿಗೆ ಈ ಸಂಧ್ಯಾ ಸುರಕ್ಷಾ ಯೋಜನೆಗೆ ಎಲಿಜಿಬಲ್ ಆಗಿರ್ತೀರಾ ಅಂತ ಹೇಳ್ತಾರೆ. ಈ ಸ್ಕೀಮ್ ನಮ್ಮ ಕರ್ನಾಟಕ ಸರ್ಕಾರ ಯಾವಾಗಿಂದ ಜಾರಿಗೆ ತಂದಿದೆ ಅಂತಂದರೆ ಎರಡು ಏಳು ಎರಡು ಸಾವಿರದ ಏಳರಿಂದ ಈ ಒಂದು ಯೋಜನೆ ಜಾರಿಗೆ ತಂದಿರತಕ್ಕಂಥದ್ದು ಅಂತಕ್ಕಂಥದ್ದು ತಿಳಿಸ್ತಾ ಇದ್ದಾರೆ. ಹಾಗೆ ಇದನ್ನ ಯೋಜನೆ ನಾವು ಪಡ್ಕೊಳ್ಬೇಕು ಅಂತಂದರೆ ಏನೆಲ್ಲ ಅರ್ಹತೆ ಅಂತೇಳಿ ನೋಡೋದಾದರೆ, ನೀವು ಸಣ್ಣ ರೈತರಾಗಿರ್ಬೇಕು, ಅಂದರೆ ಐದು ಎಕರೆ ಐದು ಎಕರೆಗಿಂತ ಒಳಗಡೆ ಇರುವಂತಹ ಸಣ್ಣ ರೈತರಾಗಿರಬೇಕು. ಹಾಗೆ ಅತಿ ಸಣ್ಣ ರೈತರಾಗಿರಬೇಕು, ಅಂದ್ರೆ ಒಂದು ಒಂದು ಎಕರೆ ಎರಡು ಎಕರೆ, ನಿಮ್ಮ ಆ್ಯನ್ಯುವಲ್ ವಾರ್ಷಿಕ ಆದಾಯ ಒಂದು ಮೂವತ್ತು ಸಾವಿರ ಮೂವತ್ತೆರಡು ಸಾವಿರಕ್ಕಿಂತ ಒಳಗಡೆ ಇರಬೇಕು. ಈ ರೀತಿ ಅತಿ ಸಣ್ಣ ರೈತರಾಗಿರಬೇಕು. ಹಾಗೆ ಕೃಷಿ ಕಾರ್ಮಿಕರಾಗಿರಬೇಕು, ಅಂದ್ರೆ ನೀವು ಬೇರೆಯವರ ತೋಟದಲ್ಲಿ ಕೆಲಸ ಮಾಡುವಂಥದ್ದಾಗಿರ್ಬೋದು, ಹಾಗೆ ನಿಮ್ಮ ತೋಟದಲ್ಲಿ ಇರುವಂತಹ ಜಮೀನಲ್ಲಿ ಕೃಷಿ ಮಾಡುವಂತಹ ಕೃಷಿ ಕಾರ್ಮಿಕರಾಗಿರಬೇಕು ಅಂತ ಹೇಳ್ತಾರೆ. ಹಾಗೆ ನೇಕಾರರು, ನೇಕಾರರು ಅಂತಂದರೆ ಬಟ್ಟೆಗಳನ್ನು ರೆಡಿ ಮಾಡುವಂಥವ್ರು, ಸಾರಿಗಳನ್ನು ರೆಡಿ ಮಾಡುವಂಥವ್ರು ನೇಕಾರ ಅಂತಕ್ಕಂಥದ್ದು. ಹಾಗೆ ಮೀನುಗಾರರು, ಮೀನುಗಾರ ಸಣ್ಣ ಅತಿ ಸಣ್ಣ ಮೀನುಗಾರರಿಗೆ ಬರ್ತಕ್ಕಂಥದ್ದು. ಹಾಗೆ ಇಲ್ಲಿ ಆರನೇದಾಗಿ ನೋಡೋದಾದ್ರೆ ಸಂಘಟಿತ ವಲಯ ಕಾರ್ಮಿಕರು, ಅಂದರೆ ಲೇಬರ್ ಕಾರ್ಡ್ ಇದ್ದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಬೇರೆ ಕನ್ಸ್ಟ್ರಕ್ಷನ್ ವರ್ಕನ್ನು ಮಾಡ್ತಾ ಇದ್ದೀನಿ ಅಂತಂದರೆ ಅವರಿಗೆ ಇಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರ ಅಡಿಯಲ್ಲಿ ಬರುವ ವ್ಯಕ್ತಿಗಳಿಗೆ ಅನ್ವಯಿಸುವುದಿಲ್ಲ. ಓಕೆ, ಇವರು ಲೇಬರ್ ಆ್ಯಕ್ಟಲ್ಲಿ ಏನಾದರೂ ಬರ್ತಾ ಇದ್ದರೆ ದಿನಗೂಲಿ ನೌಕರರು ಹಾಗೆ ದಿನಗೂಲಿ ನೌಕರರು ಹಾಗೆ ತಿಂಗಳ ವೇತನವನ್ನು ಪಡ್ಕೊಳ್ತಾ ಇದ್ದರೆ ಲೇಬರ್ ಆ್ಯಕ್ಟಲ್ಲಿ ಬರ್ತಕ್ಕಂಥವ್ರು ಮತ್ತು ಲೇಬರ್ ಕಾರ್ಡ್ ಇರುವಂತಹ ವ್ಯಕ್ತಿಗಳಿಗೆ ಈ Sandhya Suraksha Yojana ಅನ್ವಯಿಸುವುದಿಲ್ಲ ಅಂತಕ್ಕಂಥದ್ದು ಸ್ಪಷ್ಟ ಮಾಹಿತಿಯನ್ನು ತಿಳಿಸ್ತಾ ಇದ್ದಾರೆ. ಸೊ ಹಾಗೆ ಇಲ್ಲೇನ ಏನೆಲ್ಲ ಮಾನದಂಡಗಳನ್ನು ಕೊಡ್ತಾ ಇದ್ದೇನೆ ಅಂತಂದರೆ, ಪತಿ ಪತ್ನಿಯ ಸಂಯೋಜಿತ ವಾರ್ಷಿಕ ಆದಾಯ ಮೂವತ್ತೆರಡು ಸಾವಿರಕ್ಕಿಂತ ಹೆಚ್ಚಿಗೆ ಇರಕೂಡದು. ಅಂದ್ರೆ ಗಂಡ ಆಗಿರಲಿ ಹೆಂಡತಿ ಆಗಿರಲಿ ಅವರ ವಾರ್ಷಿಕ ಆದಾಯ ಮೂವತ್ತೆರಡು ಸಾವಿರಕ್ಕಿಂತ ಕಡಿಮೆ ಇರಬೇಕು, ಮೂವತ್ತೆರಡು ಸಾವಿರಕ್ಕಿಂತ ಹೆಚ್ಚಾಗಿರ್ಬಾರ್ದು ಅಂತಕ್ಕಂಥದ್ದು ತಿಳಿಸ್ತಾ ಇದ್ದಾನೆ. ಹಾಗೆ ಎರಡನೇದು ನೋಡೋದಾದ್ರೆ ಫಲಾನುಭವಿಗಳು ಪತಿ ಅಥವಾ ಪತ್ನಿಯ ಸಂಯೋಜಿತ ಠೇವಣಿ ಮೌಲ್ಯ ಹತ್ತು ಸಾವಿರಕ್ಕಿಂತ ಹೆಚ್ಚಿಗೆ ಇರಬಾರ್ದು. ಅಂದ್ರ ಒಂದು ಬ್ಯಾಂಕ್ ಖಾತೆಯಲ್ಲಿ ಹತ್ತು ಸಾವಿರ ಮತ್ತು ಅದಕ್ಕಿಂತ ಹೆಚ್ಚಾಗಿ ಎಫ್ ಡಿ ಮಾಡೋದಾಗಿರಲಿ, ಆರ್ ಡಿ ಮಾಡೋದಾಗಿರಲಿ ಠೇವಣಿಯನ್ನು ಇಟ್ಟಿರಬಾರ್ದು ಅಂತ ಹೇಳ್ತಾರೆ. ಓಕೆ, ಸೊ ನೆಕ್ಸ್ಟು ಯಾವುದೇ ರೀತಿಯ ಪಿಂಚಣಿಯನ್ನು ಸಾರ್ವಜನಿಕ ಖಾಸಗಿ ವಲಯ ಮೂಲದಿಂದ ಪಡೆಯುತ್ತಿರಬಾರ್ದು. ಅಂದ್ರ ಬೇರೆ ರೀತಿ ಪೆನ್ಷನ್ ಯೋಜನೆ ಸಾರ್ವಜನಿಕವಾಗಿ ಆಗಿರಲಿ ಖಾಸಗಿ ವಲಯದಿಂದ ಆದರೂ ಆಗಿರಲಿ ಬೇರೆ ಬೇರೆ ಪೆನ್ಷನ್ ಯೋಜನೆಗಳು ಬರ್ತವೆ. ವೃದ್ಧಾಪ್ಯ ವೇತನ, ಓಕೆ, ಆಮೇಲೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ ವೇತನ, ಈ ಥರ ಎಲ್ಲ ಮಲ್ಟಿಪಲ್ ಆಗಿ ಬೇರೆ ಬೇರೆ ಪೆನ್ಷನ್ ಯೋಜನೆಗಳು ಬರ್ತಾವ. ಅದಕ್ಕೆ ಆ ರೀತಿಯಾಗಿ ಪಡಿತಾ ಇರಬಾರ್ದು ಅಂತ ತಿಳಿಸ್ತಾ ಇದ್ದಾರೆ. ಸೊ ಹಾಗೆ ಫಲಾನುಭವಿಗಳಿಗೆ ಗಂಡು ಮಕ್ಕಳು ಇದ್ದರೂ ಸಹ ಇರುವವರು ಫಲಾನುಭವಿಗಳನ್ನು ಪೋಷಿಸದೇ ಇದ್ದಲ್ಲಿ ಈ ಯೋಜನೆಯಡಿಯಲ್ಲಿ ಮಾಶಾಸನಕ್ಕೆ ಅರ್ಹರಾಗಿರುತ್ತಾರೆ. ಅಂದ್ರ ನಿಮಗೆ ಗಂಡು ಮಕ್ಕಳಿದ್ರೆ ಅವರು ನಿಮ್ಮನ್ನು ನೋಡ್ಕೊಳ್ತಾ ಇರಲ್ಲ, ನಿಮ್ಮನ್ನು ಬಿಟ್ಟಿರ್ತಾರೆ. ಮೀನ್ಸ್ ಅಲ್ಲಿ ನಿಮ್ಮ ಮನೇಲಿ ನೋಡ್ಕೊಳ್ತಾ ಇರಲ್ಲ, ಅವರು ಬೇರೆಯಾಗಿ ಬೇರೆ ಮನೆ ಮಾಡ್ಕೊಂಡಿರ್ತಾರೆ, ನಿಮ್ಮ ಮನೇಲಿ ಅಷ್ಟೇ ಇರ್ತೀರ. ಅಂದ್ರೆ ಇಲ್ಲಿ ಮಕ್ ಗಂಡು ಮಕ್ಕಳಿದ್ರು ಕೂಡ ನೋಡ್ಕೊಳ್ದೇ ಇದ್ದಾಗ ನೀವು ಅದಕ್ಕೆ ಅರ್ಹರಾಗ್ತೀರಿ ಅಂತೇಳಿ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಹಾಗೆ ಇಲ್ಲಿ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಾಗ್ತವೆ ಅರ್ಜಿಯನ್ನು ಸಲ್ಲಿಸ್ಬೇಕಂತ ಆದರೆ, ಇಲ್ಲಿ ಈ ಯೋಜನೆಗೆ ಅರ್ಜಿ ಸಲ್ಲಿಸಬೇಕಾದ್ರೆ ದಾಖಲಾತಿಗಳು ಅಂತೇಳಿ ಕೊಡ್ತಾನೆ. ವಾಸಸ್ಥಳ ದೃಢೀಕರಣ ಪತ್ರ, ನೀವು ವಾಸಿಸುವಂತಹ ವಾಸಸ್ಥಳ ದೃಢೀಕರಣ ಪತ್ರ ಸಿಗುತ್ತಾ. ಸೊ ಅದ ಅದನ್ನು ನೀವು ಗ್ರಾಮವನ್ನು ಕರ್ನಾಟಕವನ್ನು ನಿಮ್ಮ ಹತ್ರದಲ್ಲಿರ್ತಕ್ಕಂತಹ ಅಟಲ್ಜಿ ಜನಸ್ನೇಹಿ ಕೇಂದ್ರದಲ್ಲೋ ಬಾಪೂಜಿ ಸೇವಾ ಕೇಂದ್ರದಲ್ಲೋ ನೀವು ಪಡ್ಕೊಳ್ಬೋದು. ಅದು ಖರ್ಚು ವೆಚ್ಚ ಏನು ಜಾಸ್ತಿ ಬರಲ್ಲ, ಕಡಿಮೆ ವೆಚ್ಚದಲ್ಲಿ ರೆಡಿ ಆಗ್ತಕ್ಕ ನಿಮ್ಗೆ ಸಿಗ್ತಕ್ಕಂಥದ್ದು. ಅದು ನೀವು ವಾಸಸ್ಥಳ ದೃಢೀಕರಣ ಪತ್ರ ತಗೊಳ್ಬೇಕು. ವಯಸ್ಸಿನ ದೃಢೀಕೃತ ದಾಖಲೆ, ವಯಸ್ಸಿನ ದೃಢೀಕೃತ ದಾಖಲೆ it means ನೀವು ಜನ್ಮ ದಿನಾಂಕ ಮತ್ತು ನಿಮ್ಮ ಆಧಾರ್ ಕಾರ್ಡಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ ಸರಿಯಾಗಿದೆ ಅಂತಂದರೆ ನೀವು ಆಧಾರ್ ಕಾರ್ಡನ್ನು ಕೊಡ್ಬೋದು. ಇದು ನೀವು ಹತ್ರದಲ್ಲಿರ್ತಕ್ಕಂತಹ ನಿಮ್ಮ ಗೌರ್ಮೆಂಟ್ ಹಾಸ್ಪಿಟಲಲ್ಲೋ ಗೌರ್ಮೆಂಟ್ ಡಾಕ್ಟ್ರ್ ಹತ್ರನೋ ಮುನ್ಸಿಪಾಲ್ಟಿಯಲ್ಲೋ ನೀವು ಗ್ರಾಮ ಠಾಣದಲ್ಲೋ ನಿಮ್ಮ ಸ್ಕೂಲಲ್ಲಿರ್ತಕ್ಕಂಥ ಟಿ ಸಿ ಮೂಲಕನೋ ನಿಮ್ಮ ವಯಸ್ಸಿನ ದೃಢೀಕರಣ ಪತ್ರನ ದಾಖಲೆಯನ್ನು ತಗೊಳ್ಬೇಕಾಗತ್ತಾ. ಬ್ಯಾಂಕ್ ಮತ್ತು ಅಂಚೆ ಖಾತೆ ವಿವರಗಳು, ಇಲ್ಲಿ ನಿಮ್ಮ ಒಂದು ಬ್ಯಾಂಕ್ ಖಾತೆ ಬೇಕಾಗುತ್ತಾ, ನಿಮ್ಮ ಅಂಚೆ ಖಾತೆ ವಿವರಗಳು ಬೇಕಾಗುತ್ತಾ. ಯಾಕೆ ಅಂದರೆ ನಿಮ್ಮ ಒಂದು ತಾತ್ಕಾಲಿಕ ವಿಳಾಸ ಬೇರೆ ಇರುತ್ತೆ, ನಿಮ್ಮ ಪರ್ಮನೆಂಟ್ ಅಡ್ರೆಸ್ ಬೇರೆ ಇರುತ್ತೆ. ಈ ಈ ಊರಲ್ಲಿ ಇರ್ತೀರ, ಮತ್ತೊಂದು ಬೇರೆ ಕಡೆ ಮನೆ ಮಾಡಿಕೊಂಡು ಮತ್ತೊಂದು ಊರಲ್ಲಿ ಕೆಲಸ ಮಾಡ್ಲಿಕ್ಕೆ ಅಂತ ಇರ್ತಿರ್ತೀರ. ಸೊ ಹಾಗಾಗಿ ನಿಮ್ಮ ಅಂಚೆ ವಿಳಾಸ ಬೇಕಾಗುತ್ತೆ. ಓಕೆ, ಆಧಾರ್ ಕಾರ್ಡ್ ಕಂಪಲ್ಸರಿ ನಿಮ್ಮ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತಾ. ಆಧಾರ್ ಕಾರ್ಡ್ ಕರೆಂಟ್ ಅಪ್ಡೇಟ್ ಇರಬೇಕು. ಪ್ರೆಸೆಂಟ್ ಅರ್ಜಿ ಸಲ್ಲಿಸ್ತಾ ಇದ್ದೇನೆ ಅಂತಂದ್ರೆ ನಿಮ್ಮ ವಾಸಸ್ಥಳದ ಜೊತೆಗೆ ಏನು ಅಡ್ರೆಸ್ ಇರುತ್ತೆ ಆ ಅಡ್ರೆಸ್ ಜೊತೆಗೆ ಅಪ್ಡೇಟ್ ಇರಬೇಕಂತ ತಿಳಿಸ್ತಾರೆ. ಹಾಗೆ ಪಡಿತರ ಚೀಟಿ ಸಂಖ್ಯೆ, ನಿಮ್ಮ ಒಂದು ರೇಷನ್ ಕಾರ್ಡು, ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತಹ ಆ ಒಂದು ಪಡಿತರ ಚೀಟಿ ಸಂಖ್ಯೆ ಬೇಕಾಗುತ್ತೆ ಅಂತಕ್ಕಂಥದ್ದು ತಿಳಿಸ್ತಾ ಇದ್ದಾರೆ. ಹಾಗೆ ಇಲ್ಲಿ ಈ ಮಾಸಿಕ ವೇತನ ಅಂದರೆ ನಿಮ್ಗೆ ಪ್ರತಿ ತಿಂಗಳು ಎಷ್ಟು ಹಣ ಬರುತ್ತೆ ಅಂದರೆ ಒಂದು ಸಾವಿರದ ಎರಡು ನೂರು ರೂಪಾಯಿ ಸಿಗುತ್ತೆ ಪ್ರತಿ ತಿಂಗಳು. ಇದಕ್ಕೆ ಏನಿದು Sandhya Suraksha Yojana ಅಂತಕ್ಕಂಥದ್ದು. ಸಂಧ್ಯಾ ಸುರಕ್ಷಾ ಯೋಜನೆಯಲ್ಲಿ ಇದು ಹೆಣ್ಮಕ್ಳಾಗಿರ್ಬೋದು, ಓಕೆ, ಗಂಡು ಮಕ್ಕಳಾದರೂ ಆಗಿರ್ಬೋದು, ಅರವತ್ತು ಐದು ಅರವತ್ತೈದು ವರ್ಷಕ್ಕಿಂತ ಮೇಲ್ಪಟ್ಟಂತಹ ಎಲ್ಲ ಫಲಾನುಭವಿಗಳಿಗೆ ಸಿಗ್ತಕ್ಕಂಥದ್ದು. ಇಷ್ಟು ಕಂಡೀಷನ್ಗಳು ಇದ್ದಾವೆ. ಈ ಕಂಡೀಷನಲ್ಲಿ ನಾನು ಎಲ್ಲದಕ್ಕೂ ಎಲಿಜಿಬಲ್ ಇದ್ದೀನಂತಂದರೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗಾದರೆ ಎಲ್ಲಿ ಅರ್ಜಿ ಸಲ್ಲಿಸಬೇಕು ಅನ್ನೋದಾದರೆ, ನೀವು ಅರ್ಜಿದಾರರು ವಾಸಸ್ಥಳ ವ್ಯಾಪ್ತಿಯ ಅಟಲ್ಜಿ ಜನಸ್ನೇಹಿ ಕೇಂದ್ರದ ಮೂಲಕ ಅರ್ಜಿ ಸಲ್ಲಿಸ್ತಕ್ಕಂಥದ್ದು. ಅಂದ್ರೆ ನೀವು ಆನ್ಲೈನ್ ಅರ್ಜಿ ಸಲ್ಲಿಸುವಂಥದ್ದು ಇರುತ್ತೆ, ಅಲ್ಲಿ ಅಕ್ನಾಲಜ್ಮೆಂಟ್ ನಂಬರ್ ಬರುತ್ತೆ. ಅಕ್ನಾಲಜ್ಮೆಂಟ್ ಅಕ್ನಾಲಜ್ಮೆಂಟ್ ನಂಬರನ್ನು ತಗೊಂಡು ನೀವು ಆನ್ಲೈನಲ್ಲಿ ಸ್ಟೇಟಸನ್ನು ಚೆಕ್ ಮಾಡ್ಬೋದು. ಇಲ್ಲಿ ಅರ್ಜಿ ಸಲ್ಲಿಸ್ಬಿಟ್ಟು ಮತ್ತೆ ಇಲ್ಲಿ ಕೊಡುವಂಥದ್ದು ಅವಶ್ಯಕತೆ ಇರಲ್ಲ. ನಿಮ್ಮ ಮೂಲ ದಾಖಲಾತಿಗಳು ಎಲ್ಲ ಸರಿಯಾಗಿದ್ದರೆ ಅರ್ಜಿಯನ್ನು ಸಲ್ಲಿಸಿದರೆ ಸಾಕಾಗುತ್ತೆ ಸ್ನೇಹಿತರೆ. ಕಂಪ್ಲೀಟಾಗಿ ಕ್ಲೀನಾಗಿ ನಿಮಗೆ ಅರ್ಥ ಆಗೋ ರೀತಿ ಚಿಕ್ಕದಾಗಿ ತಿಳಿಸ್ಕೊಡುವಂಥ ಪ್ರಯತ್ನ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ ಒಂದು ಲೈಕನ್ನು ಕೊಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೇನೆ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಮ ಸ್ನೇಹಿತರು ಕೂಡ ಯೂಸ್ ಆಗುತ್ತೆ ಅಂದರೆ ಅವರು ಕೂಡ ಶೇರ್ ಮಾಡಿರಿ. ಹಾಗೆ ಇನ್ನೊಂದು ವಿಚಾರ ಏನಂತಂದರೆ, ಪೆನ್ಷನ್ ಯೋಜನೆಗೆ ಸಂಬಂಧಪಟ್ಟಂತಹ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಕೆಳಗಡೆ ಒಂದು ಪ್ಲೇ ಪ್ಲೇ ಲಿಸ್ಟ್ ಲಿಂಕನ್ನು ಹಾಕಿದ್ದೀನಿ. ಅಲ್ಲಿ ಹೋಗ್ಬಿಟ್ಟು ಎಷ್ಟು ಪೆನ್ಷನ್ಗಳ ಬಗ್ಗೆ ನಾನು ವಿಡಿಯೋ ಮಾಡಿದ್ದೀನಿ, ಮಾಹಿತಿಯನ್ನು ತಿಳಿಸುವಂಥದ್ದು ಮಾಡಿದ್ದೀನಿ. ಆ ಎಲ್ಲ ವಿಡಿಯೋಗಳು ಒಂದೇ ಕಡೆ ಸಿಗ್ತವೆ, ಅಲ್ಲಿ ಹೋಗಿ ನೋಡ್ರಿ ಅಂತ ಹೇಳ್ತಾ thank you.